ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನವೂ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ಕರ್ನಾಟಕದಲ್ಲಿರ್ತಕ್ಕಂಥ ವೀರಶೈವ ಮತ್ತು ಲಿಂಗಾಯತರು ಇಬ್ಬರೂ ಒಂದೇ ಅಂತಕ್ಕಂಥ ವಾದ ಬಹಳ ದಿನಗಳಿಂದ ನಡೀತಾ ಬಂದಿದೆ. ಇತ್ತೀಚೆಗೆ ವಚನ ಸಾಹಿತ್ಯವನ್ನು ಓದಿದಂಥ ಓದಾಳಿಗಳು, ಬಸವಾದಿ ಶರಣರ ತತ್ವ ಚಿಂತನೆಗಳನ್ನು ಅರಿತುಕೊಂಡಂಥ ಮುತ್ಸದಿಗಳು, ಬಸವ ತತ್ವ ಪ್ರಸಾರಕರು ಲಿಂಗಾಯತ ಭಿನ್ನ ಇದೆ, ವೀರಶೈವ ಭಿನ್ನ ಇದೆ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಆದರೆ ಕೆಲವು ಜನ ತಗುಲಾಚಾರ್ಯರು ಇಲ್ಲ ಇಲ್ಲ, ವೀರಶೈವ ಮತ್ತು ಲಿಂಗಾಯತ ಎರಡೂ ಒಂದೇ, ಅವೆರಡೂ ಸಂ ಅವೆರಡರ ಸಂಸ್ಕೃತಿಯ ಮೂಲ ಒಂದೇ ಅಂತ ಹೇಳ್ತಾ ಇದ್ದಾರೆ. ನಿಜಕ್ಕೂ ತುಂಬಿಯನ್ನು ತುಂಬ ವಿಭಿನ್ನವಾದಂಥ ಪದ್ಧತಿಗಳನ್ನು ವೀರಶೈವ ವೀರಶೈವರು ಮತ್ತು ಲಿಂಗಾಯತರು ಅನುಸ್ತ ಅನುಸರಿಸ್ತಾ ಇದ್ದಾರೆ. ಇದನ್ನು ಪರಾಂಬರಿಸಿ ನೋಡುವ ಯಾರಿಗಾದರೂ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಆದರೆ ಬಸವಾದಿ ಶರಣರನ್ನು ಬಿಟ್ಟುಕೊಟ್ಟರೆ ನಮ್ಮ ಅಸ್ತಿತ್ವಕ್ಕೆ ಎಲ್ಲಿ ಧಕ್ಕೆ ಬರ್ತದೋ ಅಂತಕ್ಕಂಥ ಒಂದು ಅನುಮಾನದಿಂದ ಈ ತಗುಲಾಚಾರ್ಯರು ಲಿ ಬಸವಣ್ಣವರನ್ನು ಬಿಟ್ಟುಕೊಡಲಿಕ್ಕೆ ರೆಡಿ ಇಲ್ಲ. ಹೋಗಲಿ, ಬಸವಾದಿ ಶರಣರ ವಿಚಾರಗಳನ್ನು, ತತ್ವಗಳನ್ನು, ಚಿಂತನೆಗಳನ್ನು ಅವರು ರೂಢಿಸಿಕೊಂಡು ಪ್ರಸಾರ ಮಾಡಿದರೆ ನಿಜಕ್ಕೂ ಖುಷಿಯ ಸಂಗತಿ. ಆದರೆ ವಿಚಾರಗಳು ಮಾತ್ರ ಬೇಡ, ಬಸವಾದಿ ಶರಣರ ವಿಚಾರಗಳು ಬೇಡ, ಆದರೆ ಬಸವಣ್ಣವರು ಮಾತ್ರ ಬೇಕು. ಯಾಕೆ ಬೇಕಂದರೆ ಬಸವಣ್ಣವರು ಇದ್ದರೆ ಅವರ ಹಿಂದುಗಡೆ ಸಾಕಷ್ಟು ಜನ, ಸಾಕಷ್ಟು ಸಂಖ್ಯೆಯ ಲಿಂಗವಂತರು ಇರ್ತಾರೆ. ಈ ಲಿಂಗವಂತರನ್ನ ಹೇಗಾದರೂ ಯಾಮಾರಿಸಬಹುದು ಅನ್ನೋ ಕಾರಣಕ್ಕಾಗಿ ಅವರನ್ನು ಬಸವಣ್ಣವರನ್ನು ಬಿಟ್ಟುಕೊಡ್ತಾ ಇಲ್ಲ. ಒಂದು ನಾಣ್ಯದ ಎರಡು ಮುಖಗಳು ವೀರಶೈವ ಮತ್ತು ಲಿಂಗಾಯತರಂತ ಇವರ ವಾದ ಇದೆ. ಈ ದಾ ಈ ವಾದವನ್ನು ಅನೇಕ ಇತಿಹಾಸ ತಜ್ಞರು ಮತ್ತು ವಚನಗಳು ಒಪ್ಪಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಈಗ ವೀರಶೈವರಲ್ಲಿ ಬೇಡ ಜಂಗಮ, ಬುಡುಗ ಜಂಗಮ ಇದೆ. ಆದರೆ ಲಿಂಗಾಯತರಲ್ಲಿ ಈ ಬೇಡ ಜಂಗಮ, ಬುಡುಗ ಜಂಗಮ ಪ್ರಶ್ನೆ ಇಲ್ಲ. ಜಂಗಮಕ್ಕೆ ಮಾತಾಪಿತರಿಲ್ಲ, ಜಂಗಮಕ್ಕೆ ಜನ್ಮ ಬಂಧುಗಳಿಲ್ಲ, ಜಂಗಮಕ್ಕೆ ಮಲಮಾಯಿಗಳಿಲ್ಲ ನೋಡ ಅಖಂಡೇಶ್ವರ. ಇಲ್ಲಿ ಯಾರಾದರೂ ಕೂಡ ಜಂಗಮ ಆಗ್ಬೋದು. ಈ ನಿರ್ದಿಷ್ಟ ವ್ಯಕ್ತಿ ಮಾತ್ರ ಜಂಗಮ ಆಗಲಿಕ್ಕೆ ಸಾಧ್ಯ ಅನ್ನುವಂಥ ವೀರಶೈವವಾದವನ್ನು ಲಿಂಗಾಯತ ಧರ್ಮ ತಿರಸ್ಕರಿಸ್ತದೆ. ಹಾಗಾಗಿ ಲಿಂಗಾಯತ ಜಂಗಮನೇ ಬೇರೆ ಮತ್ತು ವೀರಶೈವ ಜಂಗಮನೇ ವಿಭಿನ್ನ ಅಂತ ಅನ್ನೋದು ಗೊತ್ತಾಗ್ತದೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಹೀಗೆ ಈ ಚಾತುರ್ವರ್ಣ ವ್ಯವಸ್ಥೆ ಇತ್ತಲ್ಲ ಹಿಂದೂ ಧರ್ಮದಲ್ಲಿ, ಆ ಪದ್ಧತಿಗಳೆಲ್ಲ ವೀರಶೈವ ಧರ್ಮದಲ್ಲಿದೆ. ಅಲ್ಲೂ ಕೂಡ ಚಾತುರ್ವರ್ಣ ವ್ಯವಸ್ಥೆ ಇದೆ ಅಂತ ಅನ್ನೋದಕ್ಕೆ ಸಾಕ್ಷಿ ಅಂದರೆ ಅವತ್ತಿನ ಕೊಡಗು, ಕೆಳದಿ ಮತ್ತು ಇಕ್ಕೇರಿ ವಂಶಸ್ಥರನ್ನು ಅವ್ರೇನು ಹೇಳ್ತಿದ್ರು ಈ ವೀರಶೈವಾದಿಗಳು, ಅವರು ಕ್ಷತ್ರಿಯರು ಅಂತ ಕರಿತಿದ್ರು. ವೇಶ್ಯರನ್ನ ಯಾರು ಕರಿತಿದ್ರು ಅಂದರೆ ಗೋರಕ್ಷ, ವಣಿಕ ವೃತ್ತಿ ಮತ್ತು ವ್ಯವಸಾಯ ಮಾಡೋರನ್ನ ಅವರು ವೈಶ್ಯರು ಅಂತ ಕರಿತಿದ್ರು. ಶೂದ್ರಂತೂ ಸರಿಯೇ ಸರಿ. ಇಲ್ಲಿ ಮೇಲ್ವರ್ಗದಲ್ಲಿರ್ತಕ್ಕಂಥವ್ರು ಯಾರಂದರೆ ಯಾರು ಜಂಗಮನಾಗಿರ್ತಾನೋ ಅವನು ಸುಪೀರಿಯರ್ ಅಂತಕ್ಕಂಥ ಒಂದು ಕಾನ್ಸೆಪ್ಟಲ್ಲಿತ್ತು. ಇಲ್ಲಿ ಹಾಗಿಲ್ಲ. ಇಲ್ಲಿ ಚಾತುರ್ವರ್ಣ ವ್ಯವಸ್ಥೆ ಪದ್ಧತಿ ಇಲ್ಲ.
ಯಾರು ಎಲ್ಲರೂ ಕೂಡ ಸಪ್ತಧಾತು ಸಮಂಪಿಂಡಂ ಸಮಯೋನಿ ಸಮದ್ಭವಂ ಅಂತ ಹೇಳಿದಂಥವರು ಬಸವಾದಿ ಶರಣರು. ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿ ಹಾರುವನಾದ, ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ ಅಂತ ಪ್ರಶ್ನೆ ಮಾಡಿದವರು ಶರಣರು. ಹೀಗಾಗಿ ಇಲ್ಲಿಯ ಧರ್ಮಕ್ಕೂ ಅಲ್ಲಿಯ ಧರ್ಮಕ್ಕೂ ಜಗಜಾಂತರ ವ್ಯತ್ಯಾಸ ಇದೆ ಅಂತ ಅನ್ನೋದನ್ನು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಮತ್ತೊಂದು ಸಂಗತಿ, ಈ ವೀರಶೈವವಾದಿಗಳಲ್ಲಿ ಅಥವಾ ವೀರಶೈವ ಧರ್ಮನೇ ಅಂತ ಇಟ್ಕೊಳ್ಳೋಣ, ಆ ಧರ್ಮದಲ್ಲಿ ವೇದಾಂತಿಗಳಿದ್ದಾರೆ, ವೇದಾಂತ ಕೇಸರಿಗಳಿದ್ದಾರೆ, ವೇದಮೂರ್ತಿಗಳಿದ್ದಾರೆ. ಆದರೆ ಈ ವೈದಿಕತ್ವವನ್ನು ವಿರೋಧಿಸಿದಂಥ ಲಿಂಗಾಯತ ಧರ್ಮದಲ್ಲಿ ಈ ವೇದಾಂತಿಗಳು, ವೇದ ಕೇಸರಿಗಳು ಇಲ್ಲ. ಇಲ್ಲಿ ಇಲ್ಲಿ ಶರಣರಿದ್ದಾರೆ ಕೇವಲ. ಬಚ್ಚ ಬರೆಯ ಬಸವನಾಗಿಸು ತಂದೆ ಅಂತ ಹೇಳಿದವರಿದ್ದಾರೆ. ಈ ವೀರಶೈವ ಪರಂಪರೆಯಲ್ಲಿ ಇಲ್ಲಿ ಗುರುಗಳೇ ಇದ್ದಾರೆ. ಇಲ್ಲಿ ಹಾಗಲ್ಲ. ಇಲ್ಲಿ ಯಾರಾದರೂ ಗುರು ಆಗ್ಬೋದು, ಯಾರಾದರೂ ಲಿಂಗ ಆಗ್ಬೋದು, ಯಾರಾದರೂ ಜಂಗಮ ಆಗ್ಬೋದು. ಈ ಎಲ್ಲ ತತ್ವಗಳನ್ನು ಯಾರು ಅಳವಡಿಸಿಕೊಳ್ತಾರೋ ಅವರು ಗುರು ಲಿಂಗ ಜಂಗಮವಾಗಿ ಕೂಡ ಮಾರ್ಪಡೆಯಬಹುದು. ವೇದಗಳಿಗೆ ಇಲ್ಲಿ ಎಳ್ಳಷ್ಟು ಕೂಡ ಸೊಪ್ಪಾಗಿಲ್ಲ. ವೇದಕ್ಕೆ ವರೆಯ ಕಟ್ಟುವೆ, ಶಾಸ್ತ್ರಕ್ಕೆ ನಿಗಳವನೆಕ್ಕುವೆ, ತರ್ಕದ ಬೆನ್ನ ಬಾರನೆತ್ತುವೆ, ಆಗಮದ ಮೂಗ ಕೊಯ್ಯುವೆ ನೋಡ ಕೂಡಲ ಸಂಗಮ ದೇವ ಅಂತ ಇಲ್ಲಿ ಹೇಳ್ತದೆ. ವೇದವ ನೋದಿದ ವಿಪ್ರರು ವನಲ್ಲಿ ಹೋದ ಕೇಡ ನೋಡಿರಿ ಅಂತ ಒಂದು ಕಡೆ ಬಸವಣ್ಣವರು ಛೇಡಿಸ್ತಾರೆ. ವೇದಗಳನ್ನು ಯಾವುದು ಒಪ್ಪದಿರ್ತಕ್ಕಂಥ ತತ್ವ ಚಿಂತನೆಗಳಿತ್ತೋ ಆ ಚಿಂತನೆಗಳಿಗೂ ವೇದವನ್ನು ಒಪ್ಪುವಂಥ ಚಿಂತನೆಗಳು ಎರಡೂ ಒಂದೇ ಅನ್ನಲಿಕ್ಕೆ ಹೇಗೆ ಸಾಧ್ಯ? ಸ್ವಲ್ಪ ಆಲೋಚನೆ ಮಾಡಬೇಕು. ನೂರು ದೇವರುಗಳನ್ನು, ಮುಕ್ಕೋಟಿ ದೇವರುಗಳನ್ನು ಹೇಗೆ ಹಿಂದೂ ಧರ್ಮ ಪೂಜೆ ಮಾಡ್ತದೋ, ಪರಿಪಾಲನೆ ಮಾಡ್ತದೋ, ಆ ನೂರಾರು ದೇವರುಗಳನ್ನು ವೀರಶೈವಾದಿಗಳು ಇವತ್ತು ಕೂಡ ಪೂಜೆ ಮಾಡ್ತಾರೆ, ಒಪ್ತಾರೆ. ಅವರು ದೇವರಿಗೆ ಕಾಯಿ, ಕರ್ಪೂರ, ತೀರ್ಥ ಇತ್ಯಾದಿ ಇತ್ಯಾದಿಗಳನ್ನು ಕೊಡ್ತಾರೆ. ಅವರು ಜಾತ್ರೆ, ಕೇತ್ರೆ ಇತ್ಯಾದಿಗಳನ್ನು ವಿಜೃಂಭಣೆಯಿಂದ ಮಾಡ್ತಾರೆ. ಆದರೆ ನಿಜವಾದ ಲಿಂಗಾಯತ ಧರ್ಮವನ್ನು ಅರ್ಥ ಮಾಡಿಕೊಂಡಂಥ ಬಸವ ಪ್ರಣೀತ ಲಿಂಗಾಯತರು ಇವುಗಳನ್ನು ವಿರೋಧಿಸ್ತಾರೆ. ನೂರು ದೇವರುಗಳೆಲ್ಲ ನೂಕಾಚ ದೂರ ಅಂತ ಕವಿ ಕುವೆಂಪು ಅವರ ಮಾತಿಗೆ ಸಾಕ್ಷಿಯಾಗಿ ಲಿಂಗವಂತರು ಆತ್ಮಸಾಕ್ಷಿಯಾಗಿ ನಡಿಕೊಳ್ತಾರೆ. ಕಟ್ಟಿದ ಲಿಂಗವ ಕಿರಿದು ಮಾಡಿ ಬೆಟ್ಟದ ಲಿಂಗಕ್ಕೆ ಹೋಗಿ ಹೊಟ್ಟೆ ಅಡಿಯಾಳಾಗಿ ಬೀಳುವ ಲೊಟ್ಟೆ ಮುಳರ ಕಂಡರೆ ಎಡಗಾಲ ಪಾದರಕ್ಷೆ ತಕ್ಕೊಂಡು ಲಟಲಟನೆ ಹೊಡಿ ಅಂದಾತ ನಮ್ಮ ಅಂಬಿಗರ ಚೌಡಯ್ಯ ಅಂತಕ್ಕಂಥ ತತ್ವವನ್ನು ಲಿಂಗವಂತರು ಪಾಲನೆ ಮಾಡ್ತಾರೆ. ಇಬ್ಬರು ಮೂವರು ದೇವರೆಂದು ಉಬ್ಬುಬ್ಬಿ ಮಾತನಾಡಬೇಡ, ದೇವನೊಬ್ಬನೋ ದೇವನೊಬ್ಬ ಕಾಣಿರೋ, ಇಬ್ಬರೆಂಬುದು ಹುಸಿ ನೋಡ ಕೂಡಲ ಸಂಗಮ ದೇವ ಅಂತ ಇಲ್ಲಿ ಬಸವಾದಿ ಶರಣರು ಹೇಳ್ತಾರೆ. ಆದರೆ ಇಲ್ಲಿ ಯಾವ್ಯಾವ ದೇವರಿಗೆ ಹೋಗ್ತಿರೋ, ಯಾವ್ಯಾವ ಕಾಣಿಕೆಗಳನ್ನು ಕೊಡ್ತಿರೋ ಮತ್ತು ಯಾವ್ಯಾವ ಪ್ರತಿ ಫಲಗಳನ್ನು ಅಪೇಕ್ಷಿಸ್ತಿರೋ ಆ ಎಲ್ಲ ನೀಡುವಂಥ ಶಕ್ತಿ ಆ ದೇವರುಗಳಿಗಿದೆ, ಮುಕ್ಕೋಟಿ ದೇವರುಗಳಿಗಿದೆ ಅಂತ ವಾದ ವೀರಶೈವವಾದಿಗಳಾಗಿದ್ದರೆ ಇಲ್ಲಿ ಹಾಗಲ್ಲ. ನೀವು ಕಾಯಕ ಮಾಡಿ, ಕಾಯಕವೇ ಕೈಲಾಸ ಅಂತ ಹೇಳ್ತದೆ. ಆದರೆ ವೀರಶೈವವಾದಲ್ಲಿ ಕಾಯಕಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ಇಲ್ಲ. ನೀ ಏನಾದರೂ ಮಾಡು, ತೊಂದರೆ ಇಲ್ಲ. ಆದರೆ ಅದರ ಆ ಆ ದುಡ್ಡನ್ನು ನಿಂತು ತಂದು ನಿಮ್ಮ ವೀರಶೈವ ಗುರುಗಳಿಗೆ ದಾಸೋ ದಾನವಾಗಿ ಕೊಟ್ಟರೆ ದಾನವಾಗಿ ಕೊಟ್ಟರೆ ಖಂಡಿತವಾಗಿ ನಿನಗೆ ಒಳ್ಳೆಯದಾಗ್ತದೆ, ಗುರುಗಳ ಆಶೀರ್ವಾದ ನಿನಗೆ ಸಿಗುತ್ತದೆ ಅಂತ ಹೇಳ್ತಾರೆ. ಆದರೆ ಲಿಂಗಾಯತರಲ್ಲಿ ಈ ದಾನದ ಪರಂಪರೆ ಇಲ್ಲ, ಅಲ್ಲಿ ದಾಸೋಹದ ಪರಂಪರೆ ಇದೆ. ಇಲ್ಲಿ ನಾನು ದಾಸೋಹ ಮಾಡೋದಕ್ಕೆ, ಕಾಯಕ ಮಾಡೋದು ಹೇಗೆ ನನ್ನ ಕರ್ತವ್ಯವೋ, ದಾಸೋಹ ಮಾಡೋದು ಕೂಡ ನನ್ನ ಕರ್ತವ್ಯ ಅಂತ ಅದು ಹೇಳ್ತದೆ. ದಾನದಲ್ಲಿ ಅಹಂಕಾರ ಇದೆ, ದಾಸೋಹದಲ್ಲಿ ಕಳೆದುಕೊಳ್ಳೋ ಅಹಂಕಾರವನ್ನು ಕಳೆದುಕೊಳ್ಳುವ ಶಕ್ತಿ ಇದೆ. ನೀ ಕೊಟ್ಟ ಸೊಮ್ಮು ನಿಮಗಲ್ಲದೆ ಅಂತಕ್ಕಂಥ ಮನೋಭಾವ ಲಿಂಗಾಯತರಲ್ಲಿದ್ದರೆ ಈ ದಾನವನ್ನು ಕೊಡ್ತಕ್ಕಂಥ ಸಂಸ್ಕೃತಿ ವೀರಶೈವವಾದಿಗಳಲ್ಲಿದೆ. ವಾರ, ತಿಥಿ, ದಿನ, ನಕ್ಷತ್ರ ಇತ್ಯಾದಿಗಳನ್ನು ನೋಡ್ತಕ್ಕಂಥದ್ದು ವೀರಶೈವವಾದ. ಆದರೆ ಈ ಲಿಂಗಾಯತರಲ್ಲಿ ವಾರ, ತಿಥಿ, ದಿನ, ಮಿತಿ ಯಾವ ಅಗತ್ಯಗಳಿಲ್ಲ. ವಾರ ಏಳೆಂಬರು, ಕುಲ ಹದಿನೆಂಟೆಂಬರು, ಇದು ನಾವು ನಂಬೆವು. ಭಕ್ತನೊಂದು ಕುಲ, ಭವಿಯೊಂದು ಕುಲ, ಹಗಲೊಂದು ವಾರ, ಇರುಳರು ಇರುಳೊಂದು ವಾರ, ಇದು ನಾವು ಬಲ್ಲೆವು ಕೂಡಲ ಸಂಗಮ ದೇವ. ಇಲ್ಲಿ ಸ್ಪಷ್ಟವಾಗಿದೆ, ಲಗ್ನವೆಲ್ಲಿಯದೋ ವಿಘ್ನವೆಲ್ಲಿಯದೋ ಸಂಗಯ್ಯ, ದೋಷವೆಲ್ಲಿದೋ ದುರಿತವೆಲ್ಲಿದೋ ಸಂಗಯ್ಯ, ನಿನ್ನ ನೆನೆಬಂಗೆ ಭವಕರ್ಮವೆಲ್ಲಿಯದೋ ಅಂತಕ್ಕಂಥ ಪ್ರಶ್ನೆ ಇಲ್ಲಿದೆ. ಆದರೆ ಇಲ್ಲಿ ಕರ್ಮ ಸಿದ್ಧಾಂತವನ್ನು ಒಪ್ತಕ್ಕಂಥ ಮನೋಭಾವ ವೀರಶೈವವಾದಿಗಳಲ್ಲಿದೆ. ಇವತ್ತು ಮದುವೆ ದಿನಾಂಕಗಳನ್ನು ತೀರ್ಥ ದಿನಾಂಕಗಳನ್ನು ನೋಡ್ತಕ್ಕಂಥ, ಪಂಚಾಂಗ ನೋಡ್ತಕ್ಕಂಥ, ಜ್ಯೋತಿಷ್ಯ ಕೇಳ್ತಕ್ಕಂಥ ಒಂದು ವ್ಯವಧಾನಕ್ಕೆ ವೀರಶೈವವಾದಿಗಳು ಹೇಳಿದ್ರೆ, ಇಲ್ಲಿ ನಾವು ಎಮ್ಮವರು ಬೆಸಗೊಂಡರೆ ಶುಭ ಲಗ್ನವೆನ್ನಿರಯ್ಯ, ರಾಸಿ ಕೂಟಾರುಣ ಸಂಬಂಧ ಉಂಟೆಂದು ಹೇಳಿರಯ್ಯ ಹೇಳಿರಯ್ಯ, ನಾಳಿನ ದಿನಕ್ಕಿಂದಿನ ದಿನ ಲೇಸೆಂದು ಹೇಳಿರಯ್ಯ, ಕೂಡಲ ಸಂಗಮ ದೇವನ ದೇವನ ಪೂಜಿಸಿದ ಫಲ ನಿಮ್ಮದಯ್ಯ ನಿಮ್ಮದಯ್ಯ. ಇಲ್ಲಿ ಕಾಯಕಕ್ಕೆ ಫಲ ಇದೆ, ಇಲ್ಲಿ ಹಾಗಿಲ್ಲ. ಈ ಕಾಯಕಕ್ಕೆ ಫಲ ಇಲ್ಲಿಲ್ಲ. ಇಲ್ಲಿ ನೀನು ಗುರುಗಳಿಗೆ ದಾನ ಮಾಡಿದರೆ, ನೀನು ಅವರಿಗೆ ದಾನವಾಗಿ ಕೊಟ್ಟರೆ ನಿನಗೆ ಅವರು ಆಶೀರ್ವಾದ ಮಾಡ್ತಾರೆ, ಆಶೀರ್ವಾದ ನೀನು ಬೇಕಾದ್ದು ಮಾಡ್ಬೋದು ಅಂತ ಇಲ್ಲಿದೆ. ಆದರೆ ಬಸವ ತತ್ವದಲ್ಲಿ ಅಥವಾ ಬಸವ ಪ್ರಣೀತ ಲಿಂಗಾಯತ ಧರ್ಮದಲ್ಲಿ ಹಾಗೆ ಯಾರಿಗೆ ಏನೋ ಕೊಡೋ ಮೂಲಕ ಏನೂ ಆಗಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಹೇಳ್ತಾರೆ, ಕರಿಕ ಕೆಂಚನ ನೆನೆದರೆ ಕೆಂಚನಾಗಬಲ್ಲನೆ, ಕೆಂಚ ಕರಿಕನ ನೆನೆದರೆ ಕರಿಕನಾಗಬಲ್ಲನೆ, ದರಿದ್ರ ಸಿರಿವಂತನ ನೆನೆದರೆ ಸಿರಿವಂತನಾಗಬಲ್ಲನೆ, ಸಿರಿವಂತ ದರಿದ್ರನ ನೆನೆದರೆ ದರಿದ್ರನಾಗಬಲ್ಲನೆ, ಮುನ್ನಿನ ಪುರಾತನರ ನೆನೆದು ಧನ್ಯನಾಧಿಯನೆಂಬ ಮಾತಿನ ರಂಜಕರನೇನೆಂಬೆ ಕೂಡಲ ಸಂಗಮದೇವ ಅಂತ ಲಿಂಗಾಯತ ಧರ್ಮದಲ್ಲಿ ಹೇಳಿದರೆ ಇಲ್ಲಿ ಹಾಗಿಲ್ಲ. ಇಲ್ಲಿ ಶಿವನನ್ನು ನೆನೆಯಿರಿ ನೀವು ಅಂತ ಹೇಳ್ತಾರೆ, ವಿಷ್ಣುವನ್ನು ನೆನೆಯಿರಿ ನೀವು ಅಂತ ಹೇಳ್ತಾರೆ. ಶಿವನ ನೆನೆದರೆ ಭವ ಹಿಂಗೋದೆಂಬ ವಿವರಗಡ್ಡೆಗಳ ಮಾತು ಕೇಳಲಾಗದಂಥ ಸಿದ್ದರಾಮ ಶರಣರು ಲಿಂಗಾಯತ ಧರ್ಮದಲ್ಲಿ ಹೇಳ್ತಾರೆ. ಲಿಂಗಾಯತ ಧರ್ಮದ ಸಂಸ್ಥಾಪಕರು ಯಾರಂದರೆ ಭಾಳ ತುಂಬ ಗಮನಾರ್ಹವಾಗಿ ಒಂದು ಗಮನಿಸಬೇಕಾದ ಒಂದು ಸಂಗತಿ ಅಂದರೆ, ಇಲ್ಲಿ ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಸಮಗಾರ ಹರಳಯ್ಯ, ಒಲಿಯರ ನಾಗಿದೇವ, ಸೂಳೆ ಸಂಕವ್ವೆ, ಮಡಿವಾಳ ಮಾಚಿದೇವ, ಅಂಬಿಗರ ಚೌಡಯ್ಯ, ಸೊನ್ನಲಿಗೆ ಸಿದ್ದರಾಮ, ಏಳ್ನೂರದ ಎಪ್ಪತ್ತು ಜನ ಅಮರಗಣಗಳಿದ್ದರು. ಅವರೆಲ್ಲ ಸೇರಿ ಕಟ್ಟಿದಂಥ ಒಂದು ಚಳುವಳಿ ಇದು. ಈ ಚಳುವಳಿಯ ಮೇಟಿ ಕಟ್ಟಿಗೆ ಅಪ್ಪ ಬಸವಣ್ಣ. ಆತ ಒಂದು ರಾಣಿ ಜೇನು. ಈ ಜೇನುನೊಣಗಳೆಲ್ಲ ಸುತ್ತಾಡಿ ಒಂದು ಕಡೆ ತಂದು ನಿಲ್ಲಿಸದೇ ಇದ್ದರೆ ಈ ಲಿಂಗಾಯತ ಧರ್ಮವನ್ನು ಕಟ್ಟಲಿಕ್ಕೆ ಸಾಧ್ಯ ಇರಲಿಲ್ಲ. ಲಿಂಗಾಯತ ಧರ್ಮ ಕಟ್ಟಿದವರು ಸಾವಿರಾರು ಜನ, ಸಹಸ್ರಾರು ಜನ. ಆದರೆ ವೀರಶೈವರ ವಾದನೆ ತುಂಬ ವಿಭಿನ್ನವಾದದ್ದು. ಅವರು ಎಲ್ಲೋ ಲಿಂಗೋದ್ಭವರಂತೆ, ನನಗೇನೋ ಅವರು ಛೇಡಿಸುವ ಯಾವ ಉದ್ದೇಶಗಳಿಲ್ಲ. ಅವರು ಲಿಂಗದಲ್ಲಿ ಹುಟ್ಟಲಿಕ್ಕೆ ಕ ಲಿಂಗದಲ್ಲಿ ಹುಟ್ಟಿದ್ರು ಅಂತ ಹೇಳ್ತಾರೆ. ಹಾಗೆ ಹುಟ್ಟಲಿಕ್ಕೆ ಸಾಧ್ಯನಾ ಅಂತ ಅನ್ನುವ ಪ್ರಶ್ನೆ ಆ ವೀರಶೈವವಾದಿಗಳೇ ಅವರನ್ನು ಕೇಳಬೇಕಾಗಿದೆ. ಆದರೆ ಇಲ್ಲಿ ಅಪ್ಪ ಬಸವಣ್ಣವರಿಗೆ ಹುಟ್ಟು ಇದೆ, ಅವರಿಗೆ ಸಾವು ಇದೆ. ಈ ಲಿಂಗೋದ್ಭವರಿಗೆ ಹುಟ್ಟೇ ಇಲ್ಲ, ಸಾವು ಕೂಡ ಇಲ್ಲವಂತೆ. ನನಗಂತದು ಗೊತ್ತಿಲ್ಲ. ಗೊತ್ತಿಲ್ಲದ ವಿಷಯದ ಬಗ್ಗೆ ಅಷ್ಟು ಮಾತಾಡಬಾರ್ದು ಅಂತ ನಾನು ತಿಳಿದುಕೊಂಡಿದ್ದೇನೆ. ಇಲ್ಲಿ ಸ್ವರ್ಗ ನರಕಗಳ ಗೋಜಲುಗಳಿವೆ. ಅಲ್ಲಿ ಬಸವಣ್ಣನ ಧರ್ಮದಲ್ಲಿ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಇದಕ್ಕೆ ನೀವೇ ಪ್ರಮಾಣ ಕೂಡಲ ಸಂಗಮ ದೇವ ಅಂತಿದೆ. ಅಲ್ಲಿ ಸ್ವರ್ಗ ನರಕಗಳಿಗೆ ಅಲ್ಲಿ ಬೆಲೆ ಇಲ್ಲ. ಸ್ವರ್ಗ ನರಕ ಅವ್ರಿಗೆ ಬೇಕು ಆಗಿಲ್ಲ. ಅವ್ರು ಹೇಳ್ತಾರೆ, ಕೈಲಾಸ ಕೈಲಾಸವೆಂದು ಬೆಳೆದಾಡುವ ಅಣ್ಣಗಳು ಕೇಳಿರಯ್ಯ, ಕೈಲಾಸವೆಂಬುದೊಂದು ಭೂಮಿಯೊಳಗಿರುವ ಬೆಟ್ಟ, ಹಾಳು ಬೆಟ್ಟ, ಅಲ್ಲಿರುವ ಶಿವನೊಬ್ಬ ಹೆಡ್ಡ, ಅಲ್ಲಿರುವ ಮುನಿಗಳೆಲ್ಲರೂ ಜೀವಗಳು ಅಂತ ಅತ್ಯಂತ ಸ್ಪಷ್ಟವಾಗಿ ಲಿಂಗಾಯತ ಧರ್ಮ ಸೂಚಿಸಿದರೆ ಇಲ್ಲಿ ಹಾಗಿಲ್ಲ. ಭಯದ ನಡುವೆ ಬದುಕ್ತಕ್ಕಂಥ ಮನೋಭಾವ ಇಲ್ಲಿದೆ. ನೀನು ಕೆಟ್ಟದ್ದು ಮಾಡಿದರೆ ಸೀದಾ ನರಕಕ್ಕೆ ಹೋಗ್ತೀಯ, ರೌರವನ ಬರೀ ನರಕಲ್ಲ, ರೌರವ ನರಕಕ್ಕೆ ಹೋಗ್ತೀವಿ ಅಂತ ಇಲ್ಲಿ ಇಲ್ಲಿ ಹಾಗಿಲ್ಲ. ಮನವರಿಯದ ಕಳ್ಳತನ ಇಲ್ಲ. ಇಲ್ಲಿ ಹೇಳ್ತಾರೆ, ಬಿಡು ಬಾಹ್ಯದೊಳು ಡಂಬವ, ನೀನು ಬಾಹ್ಯದೊಳ ಡಾಂಬಾಚಾರವನ್ನು ಬಿಡು, ನೇರವಾಗಿ ನಡೆ. ಇದು ನಡೆಯ ಧರ್ಮ, ಬರೀ ನುಡಿಯ ಧರ್ಮ ಅಲ್ಲ. ಇದು ನುಡಿಯ ಧರ್ಮ, ಅದು ನಡೆಯ ಧರ್ಮ. ಈ ಎರಡರ ನಡುವೆ ಆಯ್ಕೆ ಯಾವುದು ಮಾಡಬೇಕಂತಕ್ಕಂಥ ಆಲೋಚನೆ ಇಲ್ಲಿರುವಂಥ ಲಿಂಗವಂತರು ಆಲೋಚಿಸಬೇಕಾಗಿದೆ. ಒಂದು ಕಡೆ ವಾರದ ಮಲ್ಲಪ್ಪನವರು ಹತ್ತೊಂಬತ್ತು ನೂರ ಎಂಟರಲ್ಲಿ ಅಂತ ಕಾಣ್ತದೆ. ಅವರಿಗೆ ಎಪ್ಪತ್ತು ವರ್ಷ ಆದರೂ ಕೂಡ ಮಕ್ಕಳಾಗಿರೋದಿಲ್ಲ. ಅವಾಗ ಅವ್ರು ಯಾರೋ ಹೇಳ್ತಾರೊಬ್ಬರು, ಪುತ್ರ ಕಾಮೇಷ್ಟಿ ಯಾಗ ಮಾಡ್ರಿ ನಿಮಗೆ ಮಕ್ಕಳಾಗ್ತವಂತ. ಪುತ್ರ ಕಾಮೇಷ್ಟಿ ಯಾಗ ಮಾಡಲಿಕ್ಕೆ ವೀರಶೈವವಾದಿಗಳನ್ನು ಬಳಸಿಕೊಂಡು, ಸ್ವಾಮಿಗಳನ್ನು ಬಳಸಿಕೊಂಡು ವೇದ ವೇದಗಳ ವೇದಘೋಷಗಳು ಶುರುವಾಗ್ತವೆ. ಯಾವುದು ವೇದ ಬೇಡ ಅಂತ ಹೇಳಿದ್ರು ಈ ವೀರಶೈವವಾದಿಗಳ ಮಾತನ್ನು ಕೇಳಿದಂಥ ವಾರದ ಮಲ್ಲಪ್ಪನವರು ಯಜ್ಞ ಯಾಗ ಮಾಡೋಕ್ಕೆ ಶುರು ಮಾಡ್ತಾರೆ. ವಾರದ ಮಲ್ಲಪ್ಪನವರು ವಿವೇಚನೆ ಮಾಡಬೇಕಾಗಿತ್ತು, ಎಪ್ಪತ್ತು ವರ್ಷದಲ್ಲೇ ಮಕ್ಕಳಾಗಲಿಕ್ಕೆ ಸಾಧ್ಯನಾ ಅಂತ. ಅವರು ಆಲೋಚನೆ ಮಾಡೋದಿಲ್ಲ. ಯಾರೋ ಹೇಳಿದಂಥ ಪಿತುರಿಯ ಮಾತಿಗೆ ಒಳಗಾಗಿ ಯಜ್ಞಯಾಗವನ್ನು ಅವರು ಏರ್ಪಡಿಸ್ತಾರೆ. ನಾಲತ್ವಾಡದ ವೀರಶೈವ ಶರಣು ಹೇಳ್ತಾರೆ, ಯಜ್ಞಯಾಗಗಳು ನಮ್ಮ ಧರ್ಮದಲ್ಲಿ ಇಲ್ಲ, ಇದನ್ನು ಮಾಡಬಾರ್ದು, ಈ ಧರ್ಮಕ್ಕೆ ಅಪಚಾರ ಮಾಡ್ತಾ ಇದ್ರಿ ಅಂತ ಹೇಳಿದರೂ ಕೂಡ ಕೇಳೋದಿಲ್ಲ. ಆಗ ಹೇಳ್ತಾರೆ, ನೋಡಪ್ಪ, ಯಜ್ಞ ಯಾಗ ಬೇಡ ನಮ್ಮ ಧರ್ಮದಲ್ಲಿ ಇಲ್ಲ ಅಂತ ಹೇಳ್ತಾ ಇದ್ದೀನಿ, ಆದಾಗ್ಯೂ ನೀನು ಏರ್ಪಡಿಸಿದ್ದಾದರೆ ಈ ಯಜ್ಞದಲ್ಲಿ ನಾನು ಹಾರಿ ನಿನಗೆ ಮಗನಾಗಿ ಹುಡ್ತೀನಿ ಅಂತ ಹೇಳ್ತಾರೆ. ಯಜ್ಞವನ್ನು ವಿರೋಧಿಸ್ತಾರೆ. ಇದು ಲಿಂಗಾಯತ ಧರ್ಮದಲ್ಲಿ ಇಲ್ಲ ಅಂತ ಅನ್ನೋದನ್ನು ಅತ್ಯಂತ ಸ್ಪಷ್ಟವಾಗಿ ಹೇಳುವಂಥ ಘಟನೆ. ಆದರೆ ಈ ಲಿಂಗಾಯತ ಧರ್ಮೀಯರಿಗೆ ಬಹಳಷ್ಟು ಜನ ವೀರಶೈವವಾದಿಗಳು ತಗುಲು ಬಿದ್ದು ತಮ್ಮ ತಾವೇ ಕುಲಗಟ್ಟದಲ್ಲದೆ ಲಿಂಗಾಯತರನ್ನು ಕೂಡ ಕುಲಗೆಡಿಸ್ತಕ್ಕಂಥ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಇದನ್ನು ನಾವೆಲ್ಲ ಅರ್ಥ ಮಾಡಿಕೊಳ್ಬೇಕಾಗಿದೆ. ತತ್ವ, ನಿಷ್ಠೆ, ಚಿಂತನೆಗಳು, ಅಂತಃಕರಣ, ಪ್ರೀತಿ, ದಯೆ ಎಲ್ಲಿದೆಯೋ ಅದು ಲಿಂಗಾಯತ ಧರ್ಮ. ಇವುಗಳ ಹೊರತಾದ್ದು ಯಾವುದಿದೆಯೋ ಅದು ವೀರಶೈವ ಧರ್ಮ. ಅಲ್ಲಿ ಇಲ್ಲಿ ಕೇವಲ ಇಷ್ಟಲಿಂಗ ಪೂಜೆ ಅಷ್ಟೇ ಮಾಡೋದು ಇಲ್ಲಿ ಲಿಂಗಾಯತರಲ್ಲಿ. ವೀರಶೈವರಲ್ಲಿ ಹಾಗಲ್ಲ, ಯಾವುದ್ಯಾವುದನ್ನೂ ಪೂಜೆ ಮಾಡೋದು, ಯಾವುದ್ಯಾವುದನ್ನು ಬಳಸೋದು. ಅರ್ಚನೆ ಪೂಜನೆ ನಿಯಮವಲ್ಲ, ಧೂಪ ದೀಪಾರತಿ ನಿಯಮವಲ್ಲ, ಮಂತ್ರ ತಂತ್ರ ನಿಯಮವಲ್ಲ ಅಂತ ಲಿಂಗಾಯತ ಧರ್ಮದಲ್ಲಿ ಹೇಳಿದರೆ, ಅಯ್ಯೋ ಇಲ್ಲಂತೂ ಬೇಕಾದಷ್ಟು ಇದೆ. ಯಾವುದೋ ದೇವರಿಗೆ ತಲೆ ಕೊಡೋದಿದೆ, ಇನ್ಯಾವ ದೇವರಿಗೆ ತುಪ್ಪ ಕೊಡೋದಿದೆ, ಇನ್ನು ಯಾವ ದೇವರಿಗೆ ಆಕಳ ಆಕಳ ದಹ ದಾನ ಮಾಡೋದಿದೆ, ಇನ್ಯಾವ ದೇವರಿಗೆ ಬೆತ್ತಲೆ ಸೇವೆ ಹೋಗೋದಿದೆ. ಇದು ವೀರಶೈವ ಧರ್ಮದಲ್ಲಿ. ಲಿಂಗಾಯತ ಧರ್ಮದಲ್ಲಿ ಇದು ಯಾವುದಿಲ್ಲ. ಕಾಯಕ ಮಾಡಬೇಕಷ್ಟೇ. ಕಾಯಕದಿಂದ ಬಂದಂಥ ಫಲದಲ್ಲಿ ದಾಸೋಹವನ್ನು ಮಾಡಬೇಕು, ದಾನ ಅಲ್ಲ. ದಾನ ಮತ್ತು ದಾಸೋಹಕ್ಕೆ ಎಷ್ಟು ವ್ಯತ್ಯಾಸ ಇದೆ ಅಂತ ಅನ್ನೋದನ್ನು ನಾನು ಆಗಲೇ ಹೇಳಿದ್ದೇನೆ. ದಾಸೋಹದಲ್ಲಿ ಕಿಂಕರ ಭಾವವಿದೆ, ಸೇವಾ ಮನೋಭಾವವಿದೆ. ಶಿವನ ಸೊಮ್ಮು ಶಿವನಿಗೆ ಅರ್ಪಿಸುವಂಥ ಮನೋಭಾವ ಇಲ್ಲಿದ್ದರೆ ಅಲ್ಲಿ ಅಹಂಕಾರ ಇದೆ. ಅಹಂಕಾರವನ್ನು ಅಳೆಯುವ ಧರ್ಮ ಲಿಂಗಾಯತವಾಗಿದ್ದರೆ ಅಹಂಕಾರವನ್ನು ಪೇರಿಸುವ ಧರ್ಮ ವೀರಶೈವವಾಗಿದೆ. ಈ ಬಗ್ಗೆ ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕಾಗಿದೆ. ಇವತ್ತು ಇಷ್ಟು ಸಾಕು, ಮತ್ತೊಂದು ದಿನ ಇದರ ಬಗ್ಗೆ ಇನ್ನಷ್ಟು ಹೇಳ್ತೀನಿ ಅಂತ ಹೇಳ್ತಾ, ಇಷ್ಟು ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.